ನಮಸ್ಕಾರ ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ನಮ್ಮಲ್ಲಿ ದೇಹದಲ್ಲಿ ಒಂದು ನ್ಯೂನತೆಗಳು, ಅಂಗಗಳು ದೌರ್ಬಲ್ಯ, ನರಗಳ ದೌರ್ಬಲ್ಯ, ಎಲ್ಲ ರೀತಿಯ ಕಾಯಿಲೆಗಳನ್ನು ತೊಲಗಿಸ್ಬೋದು. ಅದರಲ್ಲೂ ಮುಖ್ಯವಾಗಿ ಕಣ್ಣುಗಳು. ಕಣ್ಣುಗಳಿಗೆ ಏನೇ ತೊಂದರೆ ಇರಲಿ, ಶುಂಠಿ ಮತ್ತು ಕ್ಯಾರೆಟ್, ಎರಡು ಕ್ಯಾರೆಟ್ ಇಷ್ಟು ಶುಂಠಿಯನ್ನು ಶೇಖರಿಸಿಕೊಂಡು ಅದನ್ನು ಮೇಲ್ಗಡೆ ಚೆನ್ನಾಗಿ ಕ್ಲೀನ್ ಮಾಡಿ, ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ, ಇದನ್ನು ಜ್ಯೂಸ್ ಮಾಡಿ ಒಂದೊಂದು ಗ್ಲಾಸ್ ಪ್ರತಿನಿತ್ಯ ಕುಡಿತಾ ಬಂದರೆ ಯಾವ ಕಾಯಿಲೆ, ಯಾವ ಕಸಾರ ಕಣ್ಣಿಗೆ ಬರಲ್ಲ. ಸ್ನೇಹಿತರೆ, ಅದು ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಅದೇನೋ ಹಾಕ್ಕೊಂಡು ಇದೇನೋ ಹಾಕ್ಕೊಂಡು ಕಣ್ಣಿಗೆ ಹಾಕ್ಕೊಂಡು ಆಯಿಂಟ್ಮೆಂಟ್ ಹಾಕ್ಕೊಂಡು ಕಣ್ಣಿಗೆ ಏನೋ ಒಂದು ಹಾಕ್ಕೊಂಡು ಮತ್ತು ಅದ್ರ ವೀಕಾಗಿ ಮತ್ತು ಅನೇಕ ರೀತಿಯ ಕಾಯಿಲೆಗಳು ಬರ್ತಾಯಿದೆ. ಚಿಕ್ಕ ಚಿಕ್ಕ ಮಕ್ಕಳು, ಶಾಲೆಗೆ ಹೋಗುವ ಸಣ್ಣ ಸಣ್ಣ ಮಕ್ಕಳು ಸಹ ಈಗ ಕನ್ನಡಕ ಹಾಕ್ಕೊಂಡು ಹೋಗುತ್ತಾರೆ. ಕಾರಣ ಅವ್ರಿಗೆ ಆ ಒಂದು ನ್ಯೂನತೆ, ಆ ಒಂದು ಸಮಸ್ಯೆಯನ್ನು ಜಾಸ್ತಿ ಆದಾಗ ಈ ಥರ ಆಗ್ತದೆ. ಅದಕ್ಕೆ ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಅನೇಕ ವಸ್ತುಗಳಿಂದ ಅದೆಲ್ಲ ನಾವು ತೊಲಗಿಸ್ಬೋದು. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ರೆಡಿಮೇಡ್, ಎಲ್ಲ ರೆಡಿಮೇಡೇ, ರೆಡಿಮೇಡಿಗೆ ಹೋಗಿ ಆ ರೆಡಿಮೇಡಿಂದ ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ ನಾವು. ಅವೆಲ್ಲ ನಾವು ದೂರ ಇಡಬೇಕಂದ್ರೆ ನಾವು ನ್ಯಾಚುರಲಾಗಿ ಸಿಕ್ಕುವಂತಹ ವಸ್ತುಗಳಿಂದ ನಾವು ಅದನ್ನು ಇದು ಮಾಡ್ಕೋಬೋದು. ಸ್ನೇಹಿತರೆ, ಮತ್ತೊಂದು ಸಾರಿ ಎರಡು ಕ್ಯಾರೆಟ್ ಎತ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರಲಿ, ಉದ್ದವಾಗಿರಲಿ, ಇದು ಅಷ್ಟು ಚ ಉದ್ದ ಇರಲಿ, ಇದು ಉದ್ದವಾಗಿರಲಿ, ಅದು ಉದ್ದವಾಗಿರುವಂತಹ ಎರಡು ಕ್ಯಾರೆಟ್ ಎತ್ಕೊಳ್ಳಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಆ ಕಡೆ ಈ ಕಡೆ ಕಟ್ ಮಾಡಿ, ಶುಂಠಿಯನ್ನು ಅಷ್ಟೇ ಒಂದು ನೂರು ಗ್ರಾಮು ನೂರೈವತ್ತು ಗ್ರಾಮು ಶುಂಠಿ ಎತ್ಕೊಂಡು ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಅಥವಾ ಜಾರ್ಗೆ ಹಾಕಿ ಜ್ಯೂಸ್ ಮಾಡ್ಕೊಳ್ಳಿ. ಅದನ್ನು ಆ ಜ್ಯೂಸನ್ನು ಬೆಳಗಿನ ಜಾವ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ, ಕಪ್ಪ ಒಂದು ಗ್ಲಾಸ ಕುಡಿತಾ ಬಂದರೆ ಈ ಒಂದು ಕಣ್ಣಿನಲ್ಲಿರುವಂಥ ಅನೇಕ ರೀತಿಯ ಕಾಯಿಲೆಗಳನ್ನು ಹೋಗುವ ಒಂದು ಸಂಭವ ಉಂಟು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಲಿ ಪ್ರತಿಯೊಂದು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.